ಕರಾವಳಿ ಕನ್ನಡತಿ Rakshitha Shetty. ನಿಮ್ಮ ಅಡುಗೆ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದವ್ರು ಯಾರು?
ಯಾರು ಇಲ್ಲ.
ಸೊ ಒಂದೊಂದು ದೊಡ್ಡ ದೊಡ್ಡ ಉಂಟು, ಒಂದೊಂದು ಚಿಕ್ಕ ಚಿಕ್ಕ ಉಂಟು.
ಯಾರಪ್ಪ ಇವರು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ?
ಹುಂಚಿ, ಹನಿಸಿನ ಬೆಳ್ಳುಳ್ಳಿ.
ಕೆಂಪು.
ತುಂಬಾ ಮುಗ್ಧತೆ ಇರುವಂತಹ ಹುಡುಗಿ Rakshitha Shetty. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಈಗ Bigg Boss Season 12 ಅದ್ಧೂರಿಯಾಗಿ ತೆರೆ ಕಾಣೋದಕ್ಕೆ ರೆಡಿ ಆಗಿದೆ. ಒಬ್ಬೊಬ್ಬರೇ ಕಂಟೆಸ್ಟೆಂಟ್ಸ್ ಯಾರು ಹೋಗ್ತಾ ಇದ್ದಾರೆ ಅನ್ನೋ ಸರ್ಪ್ರೈಸ್ ಕೂಡ ಬ್ರೇಕ್ ಆಗ್ತಾ ಇದೆ. ಈಗ ಕೌಂಟ್ ಡೌನ್ ಶುರು ಆಗಿರುವಂತಹ ಈ ಗ್ರ್ಯಾಂಡ್ ಓಪನಿಂಗ್ಗೆ ಇನ್ನೊಂದು ಸರ್ಪ್ರೈಸ್ ಎಂಟ್ರಿ ಆಗಿದೆ. ಈಗ ಎಕ್ಸ್ಪೆಕ್ಟ್ the unexpected ಅನ್ನೋ ಇವ್ರದ ಥೀಮಿಗೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂದರೆ ಇವರೇ. ಯಾರೂ ಕೂಡ ಇಮ್ಯಾಜಿನೂ ಮಾಡ್ಕೊಂಡಿಲ್ಲ, ಎಲ್ಲರೂ ಸರ್ಪ್ರೈಸ್ ಕೂಡ ಆಗಿದ್ದಾರೆ ಇವ್ರ ಎಂಟ್ರಿಗೆ. ಅದಿನ್ಯಾರೂ ಅಲ್ಲ, Rakshitha Shetty.
ಎಂತ ಗೊತ್ತುಂಟ, ಎಲ್ಲ ಪ್ಯಾಕಿಂಗ್ ಆಯ್ತು. ಇವತ್ತು 2 ನಿಮಿಷದಲ್ಲಿ ಕ್ಯಾಬ್ ಬರುತ್ತೆ. ಸೊ ಒಂದೊಂದು ದೊಡ್ಡ ದೊಡ್ಡ ಉಂಟು, ಒಂದೊಂದು ಚಿಕ್ಕ ಚಿಕ್ಕ ಉಂಟು. ಸೂಪರ್.
ಯಾರಪ್ಪ ಈ Rakshitha Shetty ಅಂತ ಕೇಳೋದಾದ್ರೆ, ಈ Rakshitha Shetty ಕನ್ನಡ ತುಳು ಟಾಕ್ಸ್ ಹಾಗೆ ರಕ್ಷಿತಾ ಕನ್ನಡ ಟಾಕ್ಸ್ ಅನ್ನೋ ಎರಡು ಸೋಷಿಯಲ್ ಮೀಡಿಯಾ ಪೇಜ್ಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಅವರ ಕರಾವಳಿ ಭಾಗದವರು, ಇದ್ದಿದ್ದು ಈ ಹಿಂದೆ ಮುಂಬೈನಲ್ಲಿ ಇದ್ಕೊಂಡೇ ಒಂದಷ್ಟು ಕನ್ನಡ ಮಾತನಾಡ್ತಾ ರೀಲ್ಸ್ಗಳನ್ನು ಮಾಡ್ಕೊಳ್ತಾ ಬಂದಿದ್ರು. ಇದರಿಂದ ಸಾಕಷ್ಟು ಟ್ರಾಲ್ ಕೂಡ ಆಗಿದ್ರು, ಯಾರಪ್ಪ ಇವರು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಕೂಡ. ಅದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹಾಗೆ Rakshitha Shetty ಈಗ ಏನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಅದು ಸಾಕಷ್ಟು ಜನಕ್ಕೆ ಸರ್ಪ್ರೈಸ್ ಆಗಿದೆ. ಸ್ಟೇಜ್ ಮೇಲೆ ಸುದೀಪ್ ಅವರು ಕೂಡ ಅವರಿಗೆ ಕರಾವಳಿ ಭಾಗದ ಕನ್ನಡತಿ ಅಂತ ಹೇಳಿ ಇಂಟ್ರೊಡಕ್ಷನ್ ಕೊಟ್ಟು welcome ಮಾಡಿದ್ದಾರೆ. ಮತ್ತೆ ಮೀನ್ ಸಾರ್ ಹೇಗೆ ಮಾಡೋದು ಅನ್ನೋದನ್ನ ಕೂಡ ಅವರ ಸ್ಟೈಲ್ನಲ್ಲೇ ಹೇಳೋದಕ್ಕೆ ಕೂಡ ಹೇಳಿದ್ದಾರೆ. ಇನ್ನು ರಕ್ಷಿತಾ ಕನ್ನಡ ವಿಷಯಕ್ಕೆ ಬಂತಂದ್ರೆ ಅವರು ತುಳು ತುಂಬ ಅದ್ಭುತವಾಗಿ ಮಾತನಾಡ್ತಾರೆ. ಇನ್ನು ಕನ್ನಡ ಸ್ವಲ್ಪ ಅವರಿಗೆ ಅಷ್ಟಾಗಿ ಬರೋದಿಲ್ಲ, ಅಂದರೆ ಮುದ್ದಾಗಿ ತುಂಬ ಮುಗ್ಧತೆ ಇರುವಂತಹ ಹುಡುಗಿ Rakshitha Shetty. ಇನ್ನು ಅವರು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅರಿಶಿನ ಅನ್ನೋದಕ್ಕೂ ಕೂಡ ಆಕೆಗೆ ಬರೋದಿಲ್ಲ.
ಕೆಂಪು.
ಹನಿಸಿನ ಬೆಳ್ಳುಳ್ಳಿ.
ಈ ರೀತಿಯಾದಂತಹ ಒಂದಷ್ಟು ಪದಗಳನ್ನ ಹೇಳಿದಾಗ ಸುದೀಪ್ ಅವರು ಅವರ ಕಾಲ್ ಕೂಡ ಎಳೆದಿದ್ದಾರೆ. ಇನ್ನು ಮೀನ್ ಸಾರ್ ಹೇಗೆ ಮಾಡೋದು ಅನ್ನೋದು ಹೇಗೆಲ್ಲ ಪ್ರಾಸೆಸ್ ಇರುತ್ತೆ ಅಂತ ರಕ್ಷಿತಾ ಸ್ಟೇಜ್ ಮೇಲೆ ಏನು ಹೇಳ್ತಾರೆ ಅನ್ನೋದನ್ನೇ ನಾವು ಕಾದು ನೋಡಬೇಕು. ಇನ್ನು Rakshitha Shetty ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರೋದು ಎಷ್ಟು ಸರ್ಪ್ರೈಸಿಂಗ್ ಆಗಿದೆ ಅಂತ ಹೇಳಿದ್ರೆ ಯಾರೂ ಇಮ್ಯಾಜಿನೂ ಮಾಡಿರಲಿಲ್ಲ. ಮೋಸ್ಟ್ಲಿ ಈ ಸಲ ಬಿಗ್ ಬಾಸ್ ಒಂದಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ನ ಕೂಡ ಇಲ್ಲಿ ತಂದಿದಾರ ಕಲರ್ಸ್ ಕನ್ನಡ ಅನ್ನೋದು ಕೂಡ ಇಲ್ಲಿ ಒಂದು ಪ್ರಶ್ನೆ ಆಗ್ತಾ ಹೋಗುತ್ತೆ. ಈಗ ನಾವು ನೋಡಿದಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ Mallamma ಹೇಗೆ ಸರ್ಪ್ರೈಸ್ ಎಂಟ್ರಿ ಕೊಟ್ಟಿದ್ರು, ಹಾಗೆ Rakshitha Shetty ಕೂಡ ಒಂದು ಸರ್ಪ್ರೈಸ್ ಎಂಟ್ರಿ ಆಗಿದ್ದಾರೆ ದೊಡ್ಡ ಮನೆಗೆ. ನಿಮ್ಗೇನು ಅನ್ಸುತ್ತೆ, ಬಿಗ್ ಬಾಸ್ ಮನೆಗೆ Rakshitha Shetty ಹೋಗಿರೋದು ನಿಮ್ಗೆ ಎಷ್ಟು ಸರ್ಪ್ರೈಸಿಂಗ್ ಆಗಿತ್ತು? ಹಾಗೆ ದೊಡ್ಡ ದೊಡ್ಡ ಘಟಾನುಘಟಿಗಳ ಮಧ್ಯೆ ಇವರು ಸರ್ವೈವ್ ಆಗ್ತಾರಾ, ಇವ್ರು ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ಬೋದು, ನೀವೆಷ್ಟು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat kannada.